ಆತ್ಮೀಯ ವಿದ್ಯಾರ್ಥಿಗಳೇ, ಫೋಕಸ್ ಸ್ಟೂಡೆಂಟ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕಳೆದ ಅವಧಿಯಲ್ಲಿ ನೂರ ಮೂವತ್ತೆರಡನೇ ಪೇಜ್ನಲ್ಲಿರುವಂತಹ ಎಲ್ಲ ಲೆಕ್ಕಗಳನ್ನು ಬಿಡಿಸಿವ್ರಿ. ಆ ವಿಡಿಯೋ ಯಾರು ನೋಡಿಲ್ಲ, ಮೇಲೆ ಐಕನ್ ಬಟನ್ ಕಾಣತತಿ, ಅದನ್ನು ಒತ್ತುವುದರ ಮೂಲಕ ಆ ವಿಡಿಯೋಗಳನ್ನು ನೋಡಬಹುದು. ಇಂದಿನ ಅವಧಿಯಲ್ಲಿ ಹತ್ತು ಪಾಯಿಂಟ್ ಐದು ಇತಿಹಾಸದ ತುಣುಕು ಅಂತ ನೋಡೋಣ. ಸಾವಿರಾರು ವರ್ಷಗಳ ಹಿಂದೆ ಸಾಮಾನ್ಯ ಭಿನ್ನ ರಾಶಿಗಳಂತೆ ಸಾಮಾನ್ಯ ಪೂರ್ಣಾಂಕಗಳನ್ನು ಸೊನ್ನೆ ಮತ್ತು ಋಣ ಸಂಖ್ಯೆಗಳನ್ನು ಒಳಗೊಂಡಂತೆ ಮೊದಲಾದ ಬಾರಿಗೆ ಏಷ್ಯಾದಲ್ಲಿ ಕಲ್ಪಿ ಕಲ್ಪಿಸಿಕೊಂಡ ಬಳಸಲಾಗುತ್ತಿತ್ತು. ನಂತರ ಆಧುನಿಕ ಕಾಲದಲ್ಲಿ ವಿಶ್ವದಾದ್ಯಂತ ಅವು ಇವುಗಳ ಬಳಕೆ ಪಸರಿಸಿತು. ಋಣ ಸಂಖ್ಯೆಗಳ ಬಳಕೆಯ ಮೇಲೆ ನಿದರ್ಶನಗಳು ಲೆಕ್ಕಪತ್ರ ಪರಿಶೋಧನೆ ಸಂದರ್ಭದಲ್ಲಿ ಕಂಡುಬರುವ ಚೀನಾದ ಅತ್ಯಂತ ಪ್ರಮುಖ ಗಣಿತ ಕೃತಿಗಳಲ್ಲಿ ಒಂದಾದ ಗಣಿತೀಯ ಕಲೆಯ ಒಂಬತ್ತು ಅಧ್ಯಾಯಗಳು ಮೊದಲ ಅಥವಾ ಎರಡನೆಯ ಶತಮಾನದಲ್ಲಿ ಪೂರ್ಣಗೊಂಡಿತು. ಧನ ಮತ್ತು ಋಣ ಸಂಖ್ಯೆಗಳನ್ನು ಕೆಂಪು ಮತ್ತು ಕಪ್ಪು ಸಲಾಕೆಗಳನ್ನು ಬಳಸಿ ಪ್ರತಿನಿಧಿಸುತ್ತಿದ್ದರು. ಇದು ಇದು ನಾವು ಕೆಂಪು ಮತ್ತು ಕಪ್ಪು ಟೋಕನ್ಗಳನ್ನು ಪ್ರತಿನಿಧಿಸಿದ ಬಳಸುವ ರೀತಿಯಂತೆಯೇ ಇತ್ತು. ನಂತರ ಅವ್ರು ಏನು ಮಾಡ್ತಿದ್ರಿ, ಅವರ ಕೆಂಪು ಮತ್ತು ಕಪ್ಪು ಸಲಾಕೆಗಳನ್ನು ಯೂಸ್ ಮಾಡತ್ತಿದ್ರಿ, ನಾವೇನು ಮಾಡತ್ತೀವಿ, ಟೋಕನ್ ಮಾಡತ್ತೀವಿ ಅಷ್ಟೇ. ಹಾಂ ಪ್ರಾಚೀನ ಕಾಲದಲ್ಲಿ ಭಾರತೀಯ ಭಾರತದಲ್ಲಿಯೂ ಲೆಕ್ಕಶಾಸ್ತ್ರದ ಸಾಂಸ್ಕೃತಿಕ ಬಹಳ ಬಹಳ ಬಹಳವಾಗಿ ಇತ್ತು. ಕೌಟಿಲ್ಯನು ತನ್ನ ಅರ್ಥಶಾಸ್ತ್ರದಲ್ಲಿ ಜಮೆ ಮತ್ತು ವೆಚ್ಚದ ಪರಿಕಲ್ಪನೆಯ ಬಗ್ಗೆ ಖಾತೆಯಲ್ಲಿ ಉಳಿಕೆ ಹಣ ಋಣಾತ್ಮಕ ಋಣಾತ್ಮಕವೂ ಆಗಿರಬಹುದು ಎಂಬುದನ್ನು ಒಳಗೊಂಡಂತೆ ಬರೆದಿದ್ದಾನೆ. ಲೆಕ್ಕ ಪರಿಶೋಧನೆಯ ಸಂದರ್ಭದಲ್ಲಿ ಋಣ ಸಂಖ್ಯೆಗಳ ಸ್ಪಷ್ಟ ಬಳಕೆಯು ಸುಮಾರು ಮುನ್ನೂರು ವರ್ಷಗಳಿಂದ ಬಕ್ಷಾಲಿ ಪ್ರಸ್ತ ಹಸ್ತಪ್ರತಿ ಸೇರಿದಂತೆ ಹಲವಾರು ಪ್ರಾಚೀನ ಭಾರತೀಯ ಕೃತಿ ಕಂಡುಬರುತ್ತದೆ. ಅಲ್ಲಿ ಸಂಖ್ಯೆಯ ನಂತರ ವಿಶೇಷ ಚಿಹ್ನೆಗಳು ಬಳಸಿ ಋಣ ಸಂಖ್ಯೆಗಳು ಬರೆಯಲಾಗುತ್ತಿತ್ತು. ಈಗ ನಾವು ಸಂಖ್ಯೆಗಿಂತ ಅವುಗಳ ಚಿಹ್ನೆಯ ಬರೆಯುವಂತೆ ಕ್ರಿಸ್ತಶಕ ಆರುನೂರ ಇಪ್ಪತ್ತೆಂಟರಲ್ಲಿ ಬ್ರಹ್ಮಗುಪ್ತನು ತನ್ನ ಬ್ರಹ್ಮ ಸ್ಫುಟ ಸಿದ್ಧಾಂತದಲ್ಲಿ ಧನ ಸಂಖ್ಯೆಗಳು, ಋಣ ಸಂಖ್ಯೆಗಳು ಮತ್ತು ಸೊನ್ನೆಗಳ ಮೇಲಿನ ಸಾಮಾನ್ಯ ಪ್ರಕ್ರಿಯೆಯು ಎಲ್ಲ ಸಂಖ್ಯೆಗಳಂತೆ ಸಾಮ ಸಮಾನ ರೀತಿಯಲ್ಲಿದ್ದು ಅವುಗಳ ಮೇಲೆ ಗಣಿತದ ಮೂಲಭೂತ ಕ್ರಿಯೆಗಳಾದ ಸಂಕಲನ, ವ್ಯವಕಲನ, ಗುಣಾಕಾರ, ಭಾಗಾಕಾರವನ್ನು ಮಾಡಿದರು ಎಂದು ತಿಳಿಸಿದ್ದಾನೆ. ಬ್ರಹ್ಮಗುಪ್ತ ಧನ ಮತ್ತು ಋಣ ಸಂ ಸೊನ್ನೆ ಈ ಎಲ್ಲ ಸಂಖ್ಯೆಗಳ ಮೇಲೆ ಕ್ರಿಯೆಗಳಿಗೆ ಸ್ಪಷ್ಟ ನಿಯಮವನ್ನು ನೀಡಿದ್ದಾರೆ ನೀಡಿದ್ದಾನೆ. ಇದು ಈ ಸಂದರ್ಭವನ್ನು ಅರ್ಥ ಮಾಡಿಕೊಂಡು ಇಂದಿಗೂ ನಾವು ಬಳಸುವ ಆಧುನಿಕ ವಿಧಾನವನ್ನು ರೂಪಿಸಿದೆ. ಧನ ಸಂಖ್ಯೆಗಳು, ಋಣ ಸಂಖ್ಯೆಗಳು ಮತ್ತು ಸೊನ್ನೆಗಳ ಸಂಕಲನ ವ್ಯವಕಲನಗಳಾಗಿ ಬ್ರಹ್ಮಗುಪ್ತನು ನೀಡಿದ ಕೆಲವು ನಿಯಮಗಳು ಮುಂದಿನಂತೆ ಇವೆ. ನೋಡ್ರಿ, ಅವರ ಬ್ರಹ್ಮಗುಪ್ತಗಳು ಬ್ರಹ್ಮಗುಪ್ತರು ಏನು ಮಾಡ್ಯಾರ, ಒಂದೊಂದು ನಿಯಮ ಕೊಟ್ಟರು. ಇನ್ನು ಸಂಕಲನ ಮಾಡುವಾಗ ಬ್ರಹ್ಮಗುಪ್ತರು ನಿಯಮಗಳನ್ನು ಯಾವ ರೀತಿ ಕೊಟ್ಟಾರ ನೋಡ್ರಿ. ಎರಡು ಧನ ಸಂಖ್ಯೆಗಳಿದ್ದು ಅಂದ್ರೆ ಅವುಗಳ ಮೊತ್ತ ಯಾವಾಗೂ ಧನ ಸಂಖ್ಯೆನ ಆಗಿರ್ತೈತಿ. ಎಕ್ಸಾಂಪಲ್ ರೀ, ಎರಡು ಅನ್ನೋದು ಧನ ಸಂಖ್ಯೆ, ಮೂರು ಅನ್ನೋದು ಧನ ಸಂಖ್ಯೆ, ಇವನ್ನೆರಡು ಕೂಡಿಸಿದ್ವು ಅಂದ್ರೆ ಐದು ಅನ್ನೋದು ಧನ ಸಂಖ್ಯೆನ ಬರ್ತೈತಿ. ಹ್ಞೂ ಇನ್ನು ನೋಡ್ರಿ, ಎರಡು ಋಣಾತ್ಮಕಗಳ ಎರಡು ಋಣಾತ್ಮಕಗಳ ಮೊತ್ತವು ಋಣಾತ್ಮಕವಾಗಿರುತ್ತದೆ ಮತ್ತು ಎರಡು ಋಣಾತ್ಮಕಗಳನ್ನು ಕೂಡುವಾಗ ಸೊನ್ನೆಯನ್ನು ಈ ಸಂಖ್ಯೆಗಳನ್ನು ಕೂಡಿ ಚಿಹ್ನೆಗಳ ಚಿಹ್ನೆಗಳಿಲ್ಲದ ಫಲಿತಾಂಶವನ್ನು ಬರೆಯಲು ಋಣ ಚಿಹ್ನೆಯನ್ನು ಬರೆಯು ಬರೆಯಿರಿ. ಅಂದ್ರೆ ರೀ ಏನು ರೀ, ಎರಡು ಋಣಾತ್ಮಕವಾಗಿರಬೇಕು. ಮೈನಸ್ ಟೂ ಅನ್ನೋದು ಭೀ ಒಂದು ಋಣಾತ್ಮಕ, ಮೈನಸ್ ತ್ರೀ ಅನ್ನೋದು ಭೀ ಒಂದು ಋಣಾತ್ಮಕ ರೀ. ಎರಡು ಋಣಾತ್ಮಕ ಕೂಡುವುದು ಅಂತಾರೆ. ಇವು ಎರಡೂ ಋಣಾತ್ಮಕಗಳನ್ನು ಕೂಡಿದಾಗ ಏನಾಕೈತಿ ನೋಡ್ರಿ, ಇದು ಪ್ಲಸ ಮೈನಸ ಮೈನಸ್ ಆಕೈತ್ರಿ. ಮೈನಸ್ ಆತಂದ್ರೆ ಮೈನಸ್ ಮೈನಸ್ ಪ್ಲಸ್ ಆಕೈತಿ, ಇಲ್ಲಿ ಮೈನಸ್ ಬರ್ತೈತಿ ಅಂದಂಗೆ. ಅಂದ್ರೆ ಏನು ರೀ, ಋಣ ಚಿಹ್ನೆ ಬರ್ತೈತಿ. ಫಲಿತಾಂಶಕ್ಕೆ ಏನು ಬರ್ತೈತಿ, ಋಣ ಚಿಹ್ನೆ ಬರ್ತೈತಿ. ಹ್ಞೂ ಇನ್ನು ನೋಡ್ರಿ, ಧನ ಸಂಖ್ಯೆ ಮತ್ತು ಋಣ ಸಂಖ್ಯೆಯನ್ನು ಕೂಡುವಾಗ ಚಿಕ್ಕ ಸಂಖ್ಯೆಯನ್ನು ಚಿಹ್ನೆ ಇಲ್ಲದೆ ದೊಡ್ಡ ಸಂಖ್ಯೆಯಿಂದ ಕಳೆಯಿರಿ. ಅಂದರೆ ಚಿಹ್ನೆ ಇಲ್ದನ ಡೈರೆಕ್ಟ್ ಕಳೀರಿ ಮತ್ತು ದೊಡ್ಡ ಸಂಖ್ಯೆಯ ಚಿಹ್ನೆಯನ್ನು ನೀಡಿದ ಫಲಿತಾಂಶಕ್ಕೆ ಬರೆಯಿರಿ ಅಂದರೆ. ಅಂದ್ರೆ ನೋಡ್ರಿ, ಧನ ಸಂಖ್ಯೆ ಮತ್ತು ಋಣ ಸಂಖ್ಯೆಗಳನ್ನು ಕೂಡುವಾಗ ಇದು ಋಣ ಸಂಖ್ಯೆ ಐತ್ರಿ, ಇದು ಧನ ಸಂಖ್ಯೆ ಐತಿ. ಇಲ್ಲಿ ಏನು ಮಾಡತ್ತಾರು, ಕೂಡ್ಸಾತರು. ಇವನ್ನೆರಡು ಕೂಡಿಸಿದಾಗ ಏನು ಬತ್ರಿ, ಮೈನಸ್ ಬಂದತಿ. ಇನ್ನೂ ಒಂದು ನೋಡ್ರಿ, ಇಲ್ಲಿ ಧನ ಸಂಖ್ಯೆ ಐತಿ, ಇಲ್ಲಿ ಋಣ ಸಂಖ್ಯೆ ಐತಿ. ಇವನ್ನೆರಡು ಕೂಡಿಸಿದಾಗ ಇಲ್ಲಿ ಮೈನಸ್ ಬಂದೈತಿ ನೋಡ್ರಿ. ಇನ್ನು ಇಲ್ಲಿ ಋಣ ಸಂಖ್ಯೆ ಐತಿ, ಇಲ್ಲಿ ಧನ ಸಂಖ್ಯೆ ಐತಿ. ಕೂಡಿಸಿದಾಗ ಏನು ಬಂದೈತಿ, ಧನ ಸಂಖ್ಯೆ ಬಂದೈತಿ. ಇಲ್ಲಿ ಎರಡು ಋಣ ಸಂಖ್ಯೆ ಬಂದಿದ್ದು, ಇಲ್ಲಿ ಧನ ಸಂಖ್ಯೆ ಬಂದೈತಿ. ಅಂದ್ರೆ ರೀ ಯಾವ್ದು ಅದ್ರದ್ದು ದೊಡ್ಡ ಅಂಕಿ ಸಂಖ್ಯೆ ಯಾವ್ದು ಚಿಹ್ನೆ ಇರ್ತೈತ್ಲೆ ಆ ಚಿಹ್ನೆ ಬರ್ತೈತಿ ಅಂದಂಗೆ. ಹ್ಞೂ ಇನ್ನು ನೋಡ್ರಿ, ಒಂದು ಸಂಖ್ಯೆ ಮತ್ತು ಅದರ ವಿಲೋಮ ಮೊತ್ತವು ಸೊನ್ನೆ ಆಗಿರುತ್ತದೆ. ಒಂದು ಸಂಖ್ಯೆ ನೋಡ್ರಿ, ಸಂಖ್ಯೆ ಅನ್ನೋದು ಎರಡು ರೀ, ಪ್ಲಸ್ ಮೈನಸ್ ಟು ಅಂದ್ರೆ ರೀ ವಿಲೋಮದ ಮೊತ್ತ ಅಂದ್ರೆ ರೀ ಇದ್ರದ್ದು ಪ್ಲಸ್ ಇತ್ತಂದ್ರೆ ಈಚೆ ಕಡೆ ಪ್ಲಸ್ ರೇ ಪ್ಲಸ ಮೈನಸ್ ಇತ್ತಂದ್ರೆ ಅಂದ್ರೆ ಪ್ಲಸ ಮೈನಸ ಮೈನಸ್ ಟು ಆಕೈತಿ, ಈ ಮೈನಸ್ ಟು ಈ ಮೈನಸ್ ಟು ಕ್ಯಾನ್ಸಲ್ ಆಕೈತಿ, ಝೀರೋ ಒಂದು ಬಿಡ್ತೈತಿ. ಈ ರೀತಿಯಾಗಿ ನಾವು ತಿಳ್ಕೊಬೋದು. ಯಾವುದೇ ಸಂಖ್ಯೆ ಮತ್ತು ಸಂಖ್ಯೆಯ ಮೊತ್ತವು ಅದೇ ಸಂಖ್ಯೆ ಆಗಿರುತ್ತದೆ. ಯಾವುದೇ ಸಂಖ್ಯೆ ಮತ್ತು ಸಂಖ್ಯೆಯ ಮೊತ್ತ ಅದೇ ಸಂಖ್ಯೆ ಆಗಿರ್ತೈತೆ ಅಂತಾರೆ. ಈಗ ಮೈನಸ್ ಟು ಐತಿ, ಮೈನಸ್ ಟೂಗ ಝೀರೋ ಕೂಡಿಸ್ರೆ ಏನಾಕೈತಿ, ಅದೇ ಸಂಖ್ಯೆ ಆಗಿರ್ತೈತಿ. ಮೈನಸ್ ಟೂನ ಐತಿ, ಇನ್ನು ಝೀರೋಗೆ ಝೀರೋ ಕೂಡಿಸ್ರೆ ಜೀರೋನ ಬರ್ತೈತಿ. ಹ್ಞೂ ಇದು ಸಂಕಲನ ಒಳಗೆ ಹೇಳ್ರಿ. ಇನ್ನು ಇನ್ನು ವ್ಯವಕಲನ ಒಳಗೂ ಹೇಳ್ತಾರೆ. ವ್ಯವಕಲನಕ್ಕೆ ಬ್ರಹ್ಮಗುಪ್ತ ನಿಯಮಗಳು ಹೆಂಗೆ ಅವ್ರ ಇದು ಮಾಡತ್ತಿದ್ರು ನೋಡ್ರಿ. ದೊಡ್ಡ ಧನಾತ್ಮಕಗಳಿಂದ ಚಿಕ್ಕ ಧನಾತ್ಮಕಗಳನ್ನು ಕಳೆಯಿರಿ, ಫಲಿತಾಂಶ ಧನಾತ್ಮಕವಾಗಿರುತ್ತದೆ. ನೋಡ್ರಿ, ದೊಡ್ಡ ಧನಾತ್ಮಕ ಐತಿ, ಚಿಕ್ಕ ಧನಾತ್ಮಕ ಐತಿ. ಇಲ್ಲೇನು ಮಾಡತ್ತಾರು, ಕಳ್ಯಾಕತ್ತಾರು. ಕಳೆದ್ರಂದ್ರೆ ಏನಾಗತ್ತೈತಿ, ಧನ ಸಂಖ್ಯೆನ ಬರತ್ತೈತಿಲ್ರಿ. ಅದು ಈ ರೀತಿಯಾಗಿ ಹೇಳ್ತಾರೆ. ಇನ್ನು ಚಿಕ್ಕ ಧನಾತ್ಮಕದಿಂದ ದೊಡ್ಡ ಧನಾತ್ಮಕವನ್ನು ಕಳೆದರೆ ಫಲಿತಾಂಶ ಋಣಾತ್ಮಕವಾಗಿರುತ್ತದೆ. ಅಂದರೆ ಚಿಕ್ಕ ಧನಾತ್ಮಕ ಏನೈತ್ರಿ, ಎರಡು ಐತಿ. ದೊಡ್ಡ ಧನಾತ್ಮಕ ಏನೈತಿ, ಮೂರು ಐತಿ. ಅದು ಎದರ್ಲೆ ಕಳೆಯತ್ತಾರ ರೀ, ಮೈನಸ್ಸಲ್ಲಿ ಕಳೆಯತ್ತಾರು. ಇನ್ನು ಮೂರರಾಗ ಎರಡು ತೆಗೆದ್ರೆ ಒಂದು ಬರ್ತೈತಿ. ದೊಡ್ಡ ಸಂಖ್ಯೆ ಚಿಹ್ನೆ ಏನೈತಿ, ಮೈನಸ್ ಐತಿ, ಮೈನಸ್ ಕೊಡ್ಬೇಕಾಕೈತಿ. ಹ್ಞೂ ಇನ್ನು ನೋಡ್ರಿ, ಋಣ ಸಂಖ್ಯೆಗಳನ್ನು ಕಳೆಯುವುದು ಅಂದರೆ ಅದರ ಅನುರೂಪ ಧನ ಸಂಖ್ಯೆಗಳನ್ನು ಕೂಡುವುದೆಂದು ಆಗಿದೆ. ನೋಡ್ರಿ, ಋಣ ಸಂಖ್ಯೆಗಳನ್ನು ಕಳೆಯುವುದು. ನೋಡ್ರಿ, ಇಲ್ಲಿ ಏನೈತಿ, ಮೈನಸ ಮೈನಸ್ ಐತಿ, ಮೈನಸ ಮೈನಸ ಪ್ಲಸ್ ಆಕೈತಿ, ಪ್ಲಸ್ ಅಂದ್ರೆ ಅನುರೂಪ ಧನ ಸಂಖ್ಯೆಗಳನ್ನು ಕಳೆಯುವುದು. ಇಲ್ಲಿ ಅನುರೂಪ ಧನ ಸಂಖ್ಯೆಗಳಾದವ್ರೆ ಕೂಡುವುದು ಆಗಿದೆ. ಅನುರೂಪ ಇಲ್ಲಿ ಋಣ ಸಂಖ್ಯೆಗಳನ್ನು ಕಳೆಯುವುದು. ನೋಡ್ರಿ, ಇದು ಋಣ ಸಂಖ್ಯೆ ಐತಿ, ಅದನ್ನು ನಾವು ಏನು ಕಳೆ ಮಾಡತ್ತೀವಿ, ಕಳೆಯತ್ತೀವಿ. ಮೈನಸ್ ಮೈನಸ ಪ್ಲಸ್ ಆಗಿಬಿಡ್ತೈತಿ, ಅಂದ್ರೆ ಅದರದ್ದು ಅನುರೂಪ ಆಕೈತಿ. ಮೈನಸ್ ಅದ್ರದ್ದು ಅನುರೂಪ ಯಾವ್ದು ರೀ, ಪ್ಲಸ್ ಆಕೈತಿ. ಹ್ಞೂ ಅಂದಂಗೆ. ಹ್ಞೂ ಇನ್ನು ನೋಡ್ರಿ, ನಾಲ್ಕನೇದ, ಒಂದು ಸಂಖ್ಯೆಯನ್ನು ಅದೇ ಸಂಖ್ಯೆಯಿಂದ ಕೂಡಿದಾಗ ಸೊನ್ನೆ ಬರುತ್ತದೆ. ಒಂದು ಸಂಖ್ಯೆ ಐತ್ರಿ, ಅದನ್ನು ಸಂಖ್ಯೆ ಅದೇ ಸಂಖ್ಯೆಯಿಂದ ಕೂಡಿದಾಗ ಏನು ಬರ್ತೈತಿ, ಸೊನ್ನೆ ಬರ್ತೈತಿ. ಹ್ಞೂ ಹೆಂಗೆ ರೀ, ಒಂದು ಸಂಖ್ಯೆ ಐತಿ ಎರಡು ರೀ, ಹಾಂ ಅದೇ ಸಂಖ್ಯೆಯಿಂದ ಏನು ಮಾಡತ್ತೀರಿ ನೀವು, ಅದನ್ನು ಕಳ್ಯಾಕತ್ತೀರಿ ಝೀರೋ ಅಂತ. ಹ್ಞೂ ಇನ್ನೇನು ಮಾಡ್ತೀರಿ, ಮೈನಸ್ ಟು ಐತಿ, ಮೈನಸ್ ಟು ಐತಿ, ಮೈನಸ್ ಟು ಮೈನಸ್ ಟು ಕಳೆದ್ರಂದ್ರೆ ಏನಾಕ ಏನಾಕತಿ, ಝೀರೋ ಬರ್ತೈತಿ. ಹ್ಞೂ ಇನ್ನು ಒಂದು ಸಂಖ್ಯೆಯಿಂದ ಸೊನ್ನೆಯನ್ನು ಕಳೆದಾಗ ಅದೇ ಸಂಖ್ಯೆ ಬರುತ್ತದೆ. ಒಂದು ಸಂಖ್ಯೆ ಒಂದು ಸಂಖ್ಯೆಯಿಂದ ಇನ್ನೊಂದನ್ನು ಕಳೆದಾಗ ಅದೇ ಸಂಖ್ಯೆಯನ್ನು ಬರ್ತೈತಿ. ಅದೇ ಈ ಸಂಖ್ಯೆ ಯಾವಾಗ ಬರ್ತೈತಿ ಅಂದ್ರೆ ರೀ, ಮೈನಸ್ ಎರಡಕ್ಕೆ ಮೈನಸ್ ಝೀರೋಲೆ ನಾವೆಲ್ಲರಿ ಕಳೆದೀವಿ ಅಂದ್ರೆ ಮೈನಸ್ ಎರಡ ಬರ್ತೈತಿ, ಅಥವಾ ಝೀರೋನ ಝೀರೋಲೆ ಕಳೆದ್ರೆ ಝೀರೋನ ಬರ್ತೈತಿ. ಹ್ಞೂ ಇನ್ನು ಮುಂದೆ ಲೆಕ್ಕಾಚಾರ ಅದಾವ್ರಿ, ಲೆಕ್ಕಾಚಾರ ನೋಡ್ರಿ. ನೀವು ಬ್ರಹ್ಮಗುಪ್ತನ ನಿಯಮವನ್ನು ಬೇಲಾಳ ಮೋಜಿನ ಕಟ್ಟಡ ಅಥವಾ ಸಂಖ್ಯಾರೇಖೆಯ ಮೇ ಅಥವಾ ಸಂಖ್ಯಾರೇಖೆಯ ಮೇಲೆ ವಿವರಿಸಬಲ್ಲಿರ ಅಂದಾರ. ಹ್ಞೂ ಹೆಂಗೆ ವಿವರಿಸೋದು ನೋಡ್ರಿ.
ಹಾಂ, ಇನ್ನು ಪ್ರತಿ ನಿಯಮಕ್ಕೂ ನಿಮ್ಮದೇ ಉದಾಹರಣೆಯನ್ನು ನೀಡ್ರಿ ಅಂತಾರೆ. ನಾವೇನು ಮಾಡೀವಿ ಇಲ್ಲಿ, ನಾವು ಎರಡೂ ಒಮ್ಮೆ ಮ ಬರೆದು ಬಿಟ್ಟಿವ್ರಿ. ಹ್ಞೂ ಆ ನಿಯಮ ಬರೆದೀವಿ, ನಿಯಮ ಕೆಳಗೆ ಉದಾಹರಣೆಯನ್ನು ಕೊಟ್ಟಿವಿ. ಈ ಬೇಲಾಳ ಮೋಜಿನ ಕಟ್ಟಡ ಮತ್ತು ಈ ಸಂಖ್ಯಾ ವಿನ್ಯಾಸ ಐತ್ರಲ್ಲ, ಅದಕ್ಕೆಲ್ಲ ಮ ಎಲ್ಲ ಕೂಡಿ ಒಂದು ಆನ್ಸರ್ ಬರ್ದೀವಿ. ನೀವು ಎರಡು ಕ್ವಶನ್ ಒಮ್ಮೆ ಹಾಕ್ರಿ, ಒಂದು ಆನ್ಸರ್ ಬರೀರಿ. ಇನ್ನು ನೆಕ್ಸ್ಟ್ ನೋಡ್ರಿ ಏನೈತಿ, ಒಂದನೇ ನಿಯಮ, ಎರಡು ಧನಾ ಧನಾತ್ಮಕಗಳ ಮೊತ್ತವು ಧನಾತ್ಮಕ ಆಗಿರ್ತೈತಿ ಅಂತಾರೆ. ನೋಡ್ರಿ, ಬೇಲಾಳ ಮೋಜಿನ ಕಟ್ಟಡಕ್ಕೆ ಅದನ್ನ ಹೇಳೋದಿತ್ತಂದ್ರೆ ಹೆಂಗೆ ಹೇಳ್ತೀವಿ ರೀ? ಬೇಲಾಳು ಮೊದಲು ಏನಿರ್ತಾಳು, ಎರಡನೇ ಮಹಡಿಯಿಂದ ಪ್ರಾರಂಭಿಸಿ ಮೂರು ಮೂರನೇ ಮಹಡಿಯ ಮೇಲೆ ಹೋದರೆ ಅವಳು ಎಲ್ಲಿರ್ತಾಳ್ರಿ? ಐದು ಇರ್ತಾಳು, ಐದನೇ ಮಹಡಿ ಒಳಗೆ ಇರ್ತಾಳು. ಅಂದ ಅಂದ್ರೆ ಏನು ರೀ, ಅವ್ರ ಸ್ಟಾರ್ಟ್ ಮಾಡೋದು ಎಲ್ಲಿಂದ ಮಾಡಿರ್ತಾರೆ ರೀ? ಎರಡನೇ ಮಹಡಿಗೆ ಹೋಗಿ ನಿಂತಿರ್ತಾರೆ. ಹಾಂ, ಅವ್ರು ಮೂರು ಮಹಡಿ ಮುಂದೆ ಹೋದ್ರಂದ್ರೆ, ಮೂರು ಮಹಡಿ ಮ್ಯಾಲೆ ಹೋದ್ರಂದ್ರೆ ಎಷ್ಟನೇ ಫ್ಲೋರ್ಗೆ ಹೋದಂಗೆ? ಐದನೇ ಫ್ಲೋರ್ಗೆ ಹೋದಂಗೆ. ಎಕ್ಸಾಂಪಲ ಏನು ಮಾಡಿರಿ, ಈ ರೀತಿಯಾಗಿ ಐತೆ ತಿಳ್ಕೊರಿ. ಇದು ಝೀರೋ, ಇದು ಒಂದು, ಇದು ಎರಡನ, ಇದು ಮೂರ, ಇದು ನಾಲ್ಕು, ಇದು ಐದು. ಎಕ್ಸಾಂಪಲ್ ನೋಡ್ರಿ, ಇಲ್ಲಿ ಎರಡನೇ ಮಹಡಿಯಾಗ ಅದಾರ ಅವ್ರು. ಐದನೇ ಮಹಡಿಗೆ ಅಂದ್ರೆ ಎಷ್ಟು ಸಲ ಹೋ ಎಷ್ಟು ಸಲ ಬಟನ್ ಒತ್ತಬೇಕು ರೀ? ಇಲ್ಲಿಂದ ಇಲ್ಲಿ ಒಂದು ಸಲ, ಇಲ್ಲಿಂದ ಇಲ್ಲಿ ಎರಡು ಸಲ, ಇಲ್ಲಿಂದ ಇಲ್ಲಿ ಮೂರು ಸಲ, ಮೂರು ಸಲ ಮಹಡಿಯನ್ನು ನಡಿಬೇಕು ಅಂತಾರೆ. ಈ ರೀತಿಯಾಗಿ ನೀವು ಇದನ್ನು ಬೇಲಾಳ ಕಟ್ಟಡಕ್ಕೆ ಹೋಲಿಕೆ ಮಾಡ್ಬೋದು. ಹ್ಞೂ ಇನ್ನು ಸಂಖ್ಯಾ ರೇಖೆಯ ಮೇಲೆ ಹೆಂಗೆ ಮಾಡ್ಬೋದು ರೀ? ಸಂಖ್ಯಾ ರೇಖೆಯ ಮೇಲೆ ಪ್ಲಸ್ ಎರಡರಿಂದ ನಡೆದು ಮೂರು ಪ್ಲಸ್ ಮೂರು ಹೆಜ್ಜೆ ಮೂರು ಹೆಜ್ಜೆ ನಡೆಯುವುದು ನಡೆಯುವುದು ಮುಂದೆ ಹೋದರೆ, ನಡೆದು ಮುಂದೆ ಹೋದರೆ ಏನಾಕೈತ್ರಿ? ನಾವು ಎದಕ್ಕೆ ಎಲ್ಲಿ ಹೋಗಿ ಮುಟ್ತೀವಿ? ಪ್ಲಸ್ ಐದು ರಲ್ಲಿ ಇರ್ತೀವಿ ಅಂತಾರೆ. ಅಂದ್ರೆ ಎರಡರಿಂದ ಸ್ಟಾರ್ಟ್ ಮಾಡಿ ಮೂರು ಹೆಜ್ಜೆ ಮೂರು ಹೆಜ್ಜೆ ನಡೆದೀವಿ ಅಂದ್ರೆ ಮುಂದ್ಗಡೆ ಏನಾಕ್ಕೀವಿ ನಾವು? ಎಲ್ಲಿರ್ತೀವಿ ರೀ? ಧನ ಸಂಖ್ಯೆ ಒಳಗೆ ಇರ್ತೀವಿ. ಇಲ್ಲಿ ಎಕ್ಸಾಂಪಲ್ ಏನು ಕೊಟ್ಟಾರ್ರಿ? Two plus bracket plus three. ಹ್ಞೂ ಇಲ್ಲಿ ಏನಾಕೈತಿ? ಪ್ಲಸ ಪ್ಲಸ ಪ್ಲಸ್ ಆಕೈತಿ ರೀ. ಎರಡರ ಮೂರು ಕಳೆದ್ರೆ ಮೂರು ಕೂಡಿಸ್ರೆ ಏನಾಕೈತಿ? ಐದು ಆಕೈತಿ. ಈ ರೀತಿಯಾಗಿ ಬರ್ರಿ. ಇದು ಒಂದನೇ ನಿಯಮ ಆತು. ಇನ್ನು ಇದು ಎರಡನೇ ನಿಯಮ ರೀ. ಎರಡನೇ ನಿಯಮ ಏನು ಹೇಳ್ತೈತೆ ಅಂದ್ರೆ, ಎರಡು ಋಣಾತ್ಮಕ ಮೊತ್ತವು ಋಣಾತ್ಮಕವಾಗಿರುತ್ತದೆ. ಅಂದ್ರೆ ಎರಡೂ ಋಣಾತ್ಮಕವಾಗಿದ್ದು ಅಂದ್ರೆ ಅದರದ್ದು ಕೂಡಿಸಿದಾಗ ಏನು ಬರ್ತೈತೆ ಅಂದ್ರೆ ರೀ, ಏನು ಬ ಏನು ಬರ್ತೈತೆ? ಫಲಿತಾಂಶ ಪಡೆಯಲು ಸಂಖ್ಯೆ ಋಣಾತ್ಮಕನವಾಗಿರ್ತೈತೆ ಅಂತ. ಹ್ಞೂ ಬೇಲಾಳ ಮೋಜಿನ ಕಟ್ಟಡಕ್ಕೆ ಹೆಂಗೆ ಹೋಲಿಸಿಕೆ ಮಾಡೋದಂದ್ರೆ ರೀ, ನೋಡ್ರಿ, ಎರಡನೇ ಮಹಡಿಯಿಂದ ಪ್ರಾರಂಭಿಸಿ ಮೂರನೇ ಮಹಡಿಯ ಕೆಳಗೆ ಹೋದರೆ ಅವಳು ಎಲ್ಲಿರ್ತಾಳ್ರಿ? ಮೈನಸ್ ಐದನೇ ಮಹಡಿಯಲ್ಲಿ ಇರ್ತಾಳು. ಅಂದ್ರೆ ಮೈನಸ್ ಎರಡರಾಗ ಸ್ಟಾರ್ಟ್ ಮಾಡ್ಯಾಳು, ಮತ್ತು ಮೂರು ಮಹಡಿ ಕೆಳಗೆ ಹೊಕ್ಕಾರಿ. ಮೂರು ಮಹಡಿ ಕೆಳಗೆ ಹೋದ್ರೆ ಎಲ್ಲೇ ಬರ್ತೈತಿ? ಮೈನಸ್ ಐದಕ್ಕೆ ಬರ್ತೈತಿ. ಇನ್ನು ಸಂಖ್ಯಾ ರೇಖೆಯ ಮೇಲೆ ಹೆಂಗೆ ಗುರುತಿಸೋದು ಅಂದ್ರೆ, ಸಂಖ್ಯಾ ರೇಖೆಯ ಮೇಲೆ ಮೈನಸ್ ಎರಡರಲ್ಲಿ ಅದಾರ ರೀ ಅವ್ರ. ಹಂಗೆ ಹಿಂದೆ ಹೊಂಟ್ರಂದ್ರೆ ಏನಾಕತಿ, ಮೂರು ಹೆಜ್ಜೆ ಹಿಂದೆ ಹೋದ್ರಂದ್ರೆ ಎಲ್ಲಿ ಹೋಗಿ ಮುಟ್ತಾರೋ, ಮೈನಸ್ ಐದಕ್ಕೆ ಹೋಗಿ ಮುಟ್ತಾರೋ ಅಂದಂಗೆ. ಹ್ಞೂ ಮೈನಸ್ ಐದಕ್ಕೆ ಹೋಗಿ ಮುಟ್ತಾರೋ. ಅದನ್ನ ಎಕ್ಸಾಂಪಲ್ ಕೊಟ್ಟೇನಿ. Minus two plus bracket three bracket is bracket complete is equal to five ಅಂತ ಈ ರೀತಿಯಾಗಿ ನೀವು ಎಕ್ಸಾಂಪಲ್ ಬರಿಬೋದು, ಇಲ್ಲಾರ ಬೇರೆದು ಬರಿಬೋದು ರೀ, ನಿಮ್ಮ ಇಷ್ಟ. ಹ್ಞೂ ನೋಡ್ರಿ, ನಾ ಮೂರನೇ ನಿಯಮ ಏನೈತಿ, ಧನ ಸಂಖ್ಯೆ ಮತ್ತು ಋಣ ಸಂಖ್ಯೆಯನ್ನು ಕೂಡುವಾಗ ಚಿಕ್ಕ ಸಂಖ್ಯೆಯನ್ನು ದೊಡ್ಡ ಸಂಖ್ಯೆಯಿಂದ ಕಳೆಯಿರಿ ಮತ್ತು ದೊಡ್ಡ ಸಂಖ್ಯೆಯನ್ನು ದೊಡ್ಡ ಸಂಖ್ಯೆಯ ಚಿಹ್ನೆಯನ್ನು ನೀಡಿ ಫಲಿತಾಂಶವನ್ನು ಪಡೆಯಿರಿ ಅಂತಾರೆ. ಹ್ಞೂ ಈ ರೀತಿಯಾಗಿ ಕೊಟ್ಟರು ನೋಡ್ರಿ. ಇನ್ನು ಬೇಲಾಳ ಮೋಜಿನ ಕಟ್ಟಡ ಒಳಗೆ ಹೆಂಗೆ ಇದನ್ನ ಹಚ್ಚೋದು ಅಂದ್ರೆ ರೀ, ಐದನೇ ಮಹಡಿಯಿಂದ ಪ್ರಾರಂಭಿಸಿ ಮೂರನೇ ಮಹಡಿಯ ಮೇಲೆ ಬಂದರೆ ಅವಳು ಮೈನಸ್ ಎರಡನೇ ಮಹಡಿಯಲ್ಲಿ ಇದ್ದಾಳೆ ಅಂದಂಗೆ. ಹ್ಞೂ ಯಾಕೆ ಏ ಸಾರಿ ಮೈನಸ್ ಮೂರನೇ ಮಹಡಿಯಲ್ಲಿ ಇರುತ್ತಾಳೆ ಅಂದಂಗೆ. ಅಂದ್ರೆ ಐದನೇ ಮಹಡಿಯಾಗಿರ್ತಾರೆ ರೀ ಅವ್ರ, ಕೆಳಗೆ ಎರಡು ಮಹಡಿ ಬಂದ್ರಂದ್ರೆ ಮೈನಸ್ ಮೂರೊಳಗೆ ಇರ್ತಾರೆ. ಇನ್ನು ಇದನ್ನು ಸಂಖ್ಯಾ ರೇಖೆ ಮೇಲೆ ಹೆಂಗೆ ಹೇಳ್ತೀವಿ ಅಂದ್ರೆ ರೀ, ರೇಖೆಯ ಮೇಲೆ ಮೈನಸ್ ಐದರಿಂದ ನಡೆದು ಮೈನಸ್ ಎರಡು ಹೆಜ್ಜೆ ಮುಂದೆ ಹೋದರೆ ಅವರು ಮೈನಸ್ ತ್ರೀಯಲ್ಲಿ ಇರುತ್ತಾರೆ. ಹ್ಞೂ ಅಂದ್ರೆ ರೀ ಸಂಖ್ಯಾ ರೇಖೆಯ ಮೇಲೆ ಹೆಂಗೆ ಗುರುತಿಸೋದಂದ್ರೆ ಅವ್ರು ಮೊದಲು ಮೈನಸ್ ಐದು ಮೇಲೆ ಇರ್ತಾರೋ, ಎರಡು ಹೆಜ್ಜೆ ನಡೆದು ಏನು ಮಾಡ್ತಾರೆ ರೀ, ಹಿಂದೆ ಹೋಗ್ತಾರೆ. ಸರಿ, ಹಿಂದೆ ಹೋಗಂಗಿಲ್ಲ ರೀ, ಮುಂದೆ ಹೋಗ್ತಾರೆ. ಮುಂದೆ ಹೋದ್ರಂದ್ರೆ ಏನಾಕತಿ, ಮೈನಸ್ ತ್ರೀ ಆಕತಿ. ಇದನ್ನು ನೀವು ಎಕ್ಸಾಂಪಲ್ ಇವನ್ನೆರಡು ಬರಿಬೋದು. ಹ್ಞೂ ಮುಂದೆ ನೋಡ್ರಿ, ನಾಲ್ಕನೇದ, ದೊಡ್ಡ ಧನಾತ್ಮಕದಿಂದ ಚಿಕ್ಕ ಧನಾತ್ಮಕವನ್ನು ಕಳೆದರೆ ಫಲಿತಾಂಶ ಧನಾತ್ಮಕವಾಗಿರ್ತೈತಿ. ಬೇಲಾಳ ಕಟ್ಟಡ ಒಳಗೆ ಹೆಂಗೆ ಯೂಸ್ ಮಾಡ್ಬೇಕಂದ್ರೆ ರೀ, ಬೇಲಾಳು ಐದನೇ ಮಹಡಿಯಿಂದ ಪ್ರಾರಂಭಿಸಿ ಎರಡನೇ ಮಹಡಿಗೆ ಕೆಳಗೆ ಬಂದರೆ ಅವಳು ಪ್ಲಸ್ ತ್ರೀಗೆ ಬಂದಂಗೆ ರೀ. ಇನ್ನು ಸಂಖ್ಯಾ ರೇಖೆ ಸಂಖ್ಯಾ ರೇಖೆ ಒಳಗೆ ಏನೈತಿ, ಸಂಖ್ಯಾ ರೇಖೆಯ ಮೇಲೆ ಪ್ಲಸ್ ಐದರಿಂದ ನಡೆದು ಮೈನಸ್ I ಮೈನ ಸಾರಿ ಎರಡು ಹೆಜ್ಜೆ ಹಿಂದೆ ಹೋದರೆ ಅವಳು ಪ್ಲಸ್ ತ್ರೀ ಒಳಗೆ ಇರ್ತಾಳೆ. ಅಂದ್ರೆ ರೀ ಎಲ್ಲಿರ್ತಾರೆ ಎಲ್ಲಿರ್ತಾರೆ ಅವ್ರ ಪ್ಲಸ್ ಫೈವ್ ಒಳಗೆ ಇರ್ತಾರೋ. ಹಾಂ ಎರಡು ನಡೆದು ಹಿಂದೆ ಬಂದ್ರಂದ್ರೆ ಎಲ್ಲಿರ್ತಾರೆ ಅವ್ರ, ಮೂರನೇ ಮಹಡಿ ಮೂರನೇ ಮಹಡಿ ಅಥವಾ ನಾ ಎಕ್ಸಾಂಪಲ್ ನಾ ಮೂರನೇ ಮಹಡಿ ಅಂತ ತೊಗೋತನು. ಹ್ಞೂ ಇದನ್ನ ಅದ ಅದರ example plus bracket my minus bracket ರೀ plus two bracket complete is equal to three ಅಂತ ಕೊಟ್ಟರು. ಅದನ್ನ ನೋಡ್ರಿ, ಟ್ರೈ ಮಾಡಿರಿ. ಆದರೆ ಈ ರೀತಿಯಾಗಿ ಬರೆದ್ರೆ ನಡೀತೈತಿ ನೋಡ್ರಿ. ಇನ್ನು ಚಿಕ್ಕ ಧನಾತ್ಮಕದಿಂದ ದೊಡ್ಡ ಧನಾತ್ಮಕವನ್ನು ಕಳೆದರೆ ಫಲಿತಾಂಶ ಋಣಾತ್ಮಕವಾಗಿರ್ತೈತಿ. ಇನ್ನು ಬೇಲಾಳ ಚ ಇದ್ರೊಳಗೆ ಹೆಂಗೆ ಮಾಡ್ರಿ, ಚಿಕ್ಕ ಧನಾತ್ಮಕ ಅಂತಾರೆ. ಎರಡನೆಯ ಮಹಡಿಯಿಂದ ಪ್ರಾರಂಭಿಸಿ ಮೂರನೇ ಮಹಡಿಗೆ ಕೆಳಗೆ ಬಂದರೆ ಅವಳು ಮೈನಸ್ ಮೂರು ಅಡಿಯಲ್ಲಿ ಇರುತ್ತಾಳೆ. ಅಂದ್ರೆ ರೀ ಅವ್ರು ಏನಿರ್ತಾರೋ ಎರಡನೇ ಮಹಡಿ ಒಳಗೆ ಇರ್ತಾರೋ. ಐದು ಮಹಡಿ ಕೆಳಗೆ ಬಂದ್ರಂದ್ರೆ ಎದ್ರೊಳಗೆ ಎಲ್ಲಿ ಇರ್ತಾರೆ ಅವ್ರ? ಮೈನಸ್ ಮೂರನೇ ಮಹಡಿಯಲ್ಲಿ ಇದ್ದಂಗೆ ಅವ್ರ. ಹ್ಞೂ ಇನ್ನು ಸಂಖ್ಯಾ ರೇಖೆ, ಸಂಖ್ಯಾ ರೇಖೆ ಮೇಲೆ ಹೆಂಗೆ ಗುರುತಿಸೋದು ಅಂದ್ರೆ ರೀ, ನಾವು ಸಂಖ್ಯಾ ರೇಖೆಯ ಮೇಲೆ ಪ್ಲಸ್ ಎರಡರಿಂದ ನಡೆದು ಮೈನಸ್ ಸಾರಿ ಮೈನಸ್ ಇಲ್ರಿ, ಐದು ಹೆಜ್ಜೆ ನಡೆದು ಹಿಂದೆ ಹೋದರೆ ಅವರು ಮೈನಸ್ ಮೂರರಲ್ಲಿ ಇರ್ತಾರೋ ಅಂದಂಗೆ. ಹ್ಞೂ ಅವ್ರು ಮೊದಲು ಎಲ್ಲಿರ್ತಾರೆ ರೀ? ಪ್ಲಸ್ ಟು ಒಳಗೆ ಇರ್ತಾರೆ. ಮತ್ತು ಐದು ಹೆಜ್ಜೆ ಅಂದ್ರೆ ಹಿಂದೆ ಹೋತಂದ್ರೆ ಮೂರರೊಳಗೆ ಬರ್ಬೋದು. ಹ್ಞೂ ಇಲ್ಲಿ ನೋಡ್ರಿ ಮೂರು ಅಂತ ಬರ್ತೈತಿ. ಹ್ಞೂ ಪ್ಲಸ ಮೈನಸ ಮೈನಸ್ ರೀ, ಪ್ಲಸ ಮೈನಸ್ ಮೈನಸ, ದೊಡ್ಡ ದೊಡ್ಡ ಸಂಖ್ಯೆ ಚಿಹ್ನೆ ಏನೈತಿ? ಮೈನಸ್ ಐತಿ. ಇಲ್ಲಿ ಏನು ಬರ್ತೈತಿ ರೀ? ಮೈನಸ್ ಬರ್ತೈತಿ ನೋಡ್ರಿ. ಇದು ಫಲಿತಾಂಶ ಯಾವಾಗೂ ಏನಿರ್ತೈತಿ? ಋಣ ಸಂಖ್ಯೆ ಬರ್ತೈತಿ ಅಂತ. ಇದು ಮೈನಸ್ ಬರ್ತೈತಿ. ಹ್ಞೂ ಮೈನಸ್ ಬರ್ತೈತಿ. ಇನ್ನು ಮುಂದಿನ ನಿಯಮ ನೋಡ್ರಿ, ಆರನೇದ, ಋಣ ಸಂಖ್ಯೆಗಳನ್ನು ಕಳೆಯುವುದು ಅಂದರೆ ಅದರ ಅನುರೂಪ ಧನಕೋನವನ್ನು ಕಂಡುಹಿಡಿಯುವುದು ಅಂದಂಗೆ. ಬೇಲಾಳ ಮುಜಿನ ಕಟ್ಟಡ ಒಳಗೆ ಬೇಲಾಳು ಐದನೇ ಮಹಡಿಯಿಂದ ಪ್ರಾರಂಭಿಸಿ ಮೂರನೇ ಮಹಡಿಗೆ ಕೆಳಗೆ ಬಂದರೆ ಅಂತ ಅಂದಾರ. ಅವಳು ಪ್ಲಸ್ ಎರಡನೇ ಮಹಡಿಯಲ್ಲಿ ಇರುತ್ತಾಳೆ. ಎಕ್ಸಾಂಪಲ, ಐದನೇ ಮಹಡಿಯಲ್ಲಿ ಪ್ರಾರಂಭ ಆಕೈತಿ, ಮೂರನೇ ಮಹಡಿಯನ್ನು ಏನು ಮಾಡ್ತಾರೋ ಆಕಿ ಬರ್ತಾಳೆ. ಅವಾಗ ಏನು ಮಾಡ್ತೀರಿ ನೀವು? ಎರಡನೇ ಆಕಿ ಎಲ್ಲಿರ್ತಾಳಂದ್ರೆ ಮೊದಲು ಐದನೇ ಇದಕ್ಕೆ ಇರ್ತಾಳೋ, ಆಮೇಲೆ ಇವ್ರು ಮೂರು ಓದ್ತಾರೆ ರೀ, ಕೆಳಗೆ ಬರ್ತಾರೋ. ಹಂಗಾರೆ ಅವ್ರು ಎಲ್ಲಿರ್ತಾರಂದ್ರೆ ಪ್ಲಸ್ ಟೂ ಒಳಗಿರ್ತಾರೋ ಅಂದಂಗೆ. ಇನ್ನು ಸಂಖ್ಯಾ ರೇಖೆ ಮೇಲೆ ಹೇಳೋದಿತ್ತಂದ್ರೆ ಸಂಖ್ಯಾ ರೇಖೆಯ ಮೇಲೆ ಪ್ಲಸ್ ಐದರಿಂದ ನಡೆದು ಮ ಮೂರು ಹೆಜ್ಜೆ ನಡೆದು ಹಿಂದೆ ಹೋದರೆ ಅವರು ಎರಡರಲ್ಲಿ ಇರ್ತಾರೋ, ಪ್ಲಸ್ ಎರಡರಲ್ಲಿ ಇರ್ತಾರೋ. ಈ ರೀತಿಯಾಗಿ ನೀವೇನು ಮಾಡ್ರಿ ನೋಡ್ರಿ, ಐದರೊಳಗೆ ಅದಾರು ಅವ್ರು, ನೀವೇನು ಮಾಡ್ರಿ ಎಷ್ಟ ಇದು ಎರಡನೇದ್ರೊಳಗೆ ಅದಾರ ಅವ್ರ, ಹಂಗಾರೆ ಎಷ್ಟು ಹೆಜ್ಜೆ ಇಡ್ಬೇಕತ್ರಿ? ಪ್ಲಸ್ ಮೂರು ಹೆಜ್ಜೆ ಇಡ್ಬೇಕಾತು. ಹ್ಞೂ ಇನ್ನು ನೋಡ್ರಿ, ಇನ್ನು ಸೊನ್ನೆಯನ್ನು ಧನ ಮತ್ತು ಋಣ ಸಂಖ್ಯೆಗಳಂತೆ ಸರಿ ಸಮಾನ ಸಂಖ್ಯೆ ಎಂದು ವಿವರಿಸುವರಲ್ಲಿ ಬ್ರಹ್ಮಗುಪ್ತರು ಮೊದಲಿಗರು. ಅಲ್ಲದೆ ಧನ ಮತ್ತು ಋಣ ಮತ್ತು ಸೊನ್ನೆ ಮೊದಲಾದ ಎಲ್ಲ ಸಂಖ್ಯೆಗಳ ಮೇಲೆ ಅಂಕಗಣಿತದ ಕ್ರಿಯೆಗಳಿಗೆ ಸ್ಪಷ್ಟ ನಿಯಮವನ್ನು ನೀ ನೀಡಲು ಸಾರಿ ಮೊದಲು ನೀಡಿದ್ದಾರೆ ಸಹ ಇವರೇ. ಇದು ಈಗ ನಾವು ಕರೆಯುವ ಒಂದು ವರ್ತುಲವನ್ನೇ ಸೃಷ್ಟಿಸುತ್ತದೆ. ಒಂದು ಜಗತ್ತಿನ ಜಗತ್ತು ಮಾಡುವ ಗಣಿತದ ಗಣಿತಶಾಸ್ತ್ರದ ವಿಧಾನವನ್ನೇ ಬದಲಾಯಿಸು ಬದಲಾಯಿಸುತ್ತದೆ. ಪ್ರಪಂಚದ ಉಳಿದ ಭಾಗದಲ್ಲಿ ಭಾಗದಲ್ಲಿ ಸೊನ್ನೆ ಮತ್ತು ಋಣ ಸಂಖ್ಯೆಗಳ ಋಣ ಸಂಖ್ಯೆಗಳನ್ನು ಸಂಖ್ಯೆಗಳಾಗಿ ಅಳವಡಿಸಿಕೊಳ್ಳಲು ಹಲವಾರು ಶತಮಾನಗಳೇ ಬೇಕಾಯಿತು. ಈಗ ಈ ಸಂಖ್ಯೆಗಳು ಒಂಬತ್ತನೇ ಶತಮಾನದಲ್ಲಿ ಅರಬ್ ದೇಶಗಳಿಗೆ ಅಧ್ಯಯನ ಅಧ್ಯಯನಕ್ಕೆಂದು ರವಾನೆಯಾಗಿ ಅಂಗೀಕಾರವು. ನಂತರ ಹದಿಮೂರನೇ ಶತಮಾನದಲ್ಲಿ ಯುರೋಪ್ನಲ್ಲಿಯೂ ಇವುಗಳಿಗೆ ಮನ್ನಣೆ ದೊರಕಿ ದೊರಕಿತು. ಇಲ್ಲಿವರೆಗೆ ಇಷ್ಟು ಸಾಕ್ರಿ. ಮುಂದಿನ ಅವಧಿಯಲ್ಲಿ ಮುಂದಿನ ಪ್ರಶ್ನೆಗಳನ್ನು ನೋಡೋಣ. ಹಿಂದಿನ ಅವಧಿಯಲ್ಲಿ ಇಷ್ಟು ಮುಗೀತ್ರಿ. ಈ ಇಡೀ ಪಾಠ ಎಲ್ಲ ಕೆಲ ಮುಗೀತು. ಹ್ಞೂ ಇನ್ನು ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮ್ಗೆ ಹೊಸ ಹೊಸ ವೀಡಿಯೋಗಳು ದೊರಿತಾವು. ಹಂಗೆ ಏನಾಕೈತ್ರಿ, ನಾವು ವಿಡಿಯೋವನ್ನು ಹಾಕಿದ್ದೀವಿ ಅಂದ್ರೆ ನಿಮಗೆ ನೋಟಿಫಿಕೇಷನ್ ಬರ್ತೈತಿ. ಧನ್ಯವಾದಗಳು. ಇನ್ನು ಯಾರ್ಯಾರಿಗೆ ಆ ವಿಡಿಯೋ ನೆಟ್ಗೆ ಸಿಗತ್ತಿಲ್ಲಕ್ರಿ, ಅವ್ರು ಏನು ಮಾಡಿರಿ, ಕಮೆಂಟ್ ಬಾಕ್ಸ್ ಒಳಗೆ ಲಿಂಕ್ ಐತಿ, ಅದನ್ನ ಒತ್ತೋದ್ರ ಮೂಲಕ ಎಲ್ಲ ವಿಡಿಯೋಗಳು ಸಿಗ್ತಾವೆ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಂತ ಹೋಯ್ತ್ರಿ ಅಂದ್ರೆ ಏನಾಕೈತ್ರಿ, ಅಲ್ಲಿ ಪ್ರೀವಿಯಸ್ ವಿಡಿಯೋ ನೆಕ್ಸ್ಟ್ ವಿಡಿಯೋ ಅಂತ ಐತಿ, ಅದನ್ನು ಒತ್ತುವುದರ ಮೂಲಕ ಇದ್ರ ಮುಂದಿನ ವಿಡಿಯೋ ಇದ್ರ ಹಿಂದಿನ ವಿಡಿಯೋನು ನೋಡ್ಬೋದು. ಧನ್ಯವಾದಗಳು.